ಮಡಿಕೇರಿಯ ದಸರಾ ದಶಮಂಟಪ ಸಮಿತಿಗಳ ನಡುವಿನ Dashamantapa Premier League tennis ball cricket ಪಂದ್ಯಾವಳಿಯನ್ನು ಇದೇ 15 ಮತ್ತು 16ರಂದು ಆಯೋಜಿಸಲಾಗಿದೆ. ಶ್ರೀ ಕೋದಂಡರಾಮ ದೇವಾಲಯದ ಜ್ಯೋತಿ ಯುವಕ ಸಂಘವು ಪಂದ್ಯಾವಳಿ ಆಯೋಜಿಸಿದ್ದು, ವಿಜೇತರಿಗೆ ಪ್ರಥಮ 50,000 ಮತ್ತು ದ್ವಿತೀಯ ಬಹುಮಾನವಾಗಿ 25,000 ನಗದು ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದು ಯುವಕ ಸಂಘದ ಉಪಾಧ್ಯಕ್ಷ ಮಹೇಶ್ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ಮಡಿಕೇರಿ ತಾಲೂಕಿಗೆ ಸೀಮಿತವಾಗಿ ಪೊಲೀಸ್ ಕವಾಯತು ಮೈದಾನದಲ್ಲಿ ಪಂದ್ಯ ನಡೆಯಲಿದ್ದು, ಕಾರಣಾಂತರಗಳಿಂದ 10 ಸಮಿತಿಗಳ ಪೈಕಿ ಪೇಟೆ ಶ್ರೀರಾಮ ಮಂದಿರ, ಚೌಡೇಶ್ವರಿ ಬಾಲಕ ಭಕ್ತ ಮಂಡಳಿ ಮತ್ತು ದಂಡಿನ ಮಾರಿಯಮ್ಮ ಮಂಟಪ ಸಮಿತಿಗಳು ಪಾಲ್ಗೊಳ್ಳುತ್ತಿಲ್ಲ ಎಂದು ಅವರು ಮಾಹಿತಿ ನೀಡಿದ್ದರು. 4 ಓವರ್ಗಳನ್ನು ನಿಗದಿಪಡಿಸಲಾಗಿದೆ. ಬೆಳಿಗ್ಗೆ 10:30ಕ್ಕೆ ಪಂದ್ಯಾವಳಿ ಉದ್ಘಾಟನೆಯಾಗಲಿದೆ. ಫೆಬ್ರವರಿ 16ರ ಸಂಜೆ ಸಮಾರೋಪ ಸಮಾರಂಭ ನಡೆಯಲಿದೆ ಎಂದು ಮಹೇಶ್ ಹೇಳಿದರು.
ಶ್ರೀ ಕೋದಂಡರಾಮ ದೇವಾಲಯ, ಮಲ್ಲಿಕಾರ್ಜುನ ನಗರ, ಮಡಿಕೇರಿ. ಇಲ್ಲಿರುವಂತಹ ಒಂದು ಜ್ಯೋತಿ ಸಂಘ, ನಮ್ಮ ಒಂದು ಸಂಘ ಇದೆ. ಕೋದಂಡರಾಮ ದೇವಾಲಯದಲ್ಲಿ ಒಂದು ಸಂಘವನ್ನು ಸುಮಾರು ಒಂದು 10-20 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಜ್ಯೋತಿ ಸಂಘದ ವತಿಯಿಂದ ಇದೇ ಮೊದಲ ಬಾರಿಗೆ ಮಡಿಕೇರಿಯಲ್ಲಿ ದಸರಾ ಅಂತ ಏನು ನಡೆಯುತ್ತೆ, ನಾಡಹಬ್ಬ ದಸರಾ, ಈ ದಸರಾ ದಶಮಂಟಪ ಸಮಿತಿಗಳಿಗೆ ಶ್ರೀ ಕೋದಂಡರಾಮ ದೇವಾಲಯದ ಜ್ಯೋತಿ ಸಂಘದ ವತಿಯಿಂದ ಪ್ರಪ್ರಥಮ ಬಾರಿಗೆ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದೀವಿ. ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿರ್ತೇವೆ. ಇದು ಕೊಡಗಿನ ಇತಿಹಾಸದಲ್ಲೇ ಮೊದಲ ಪ್ರಯತ್ನ ಆಗಿರ್ತದೆ. ಈ ಒಂದು ದಶಮಂಟಪ ಪ್ರೀಮಿಯಂ ಲೀಗ್ ಪಂದ್ಯಾಟ ಇದೇ ಶನಿವಾರ 15 ಮತ್ತು 16ರಂದು ನಡೆಯಲಿದೆ. ಮಡಿಕೇರಿಯ ದಶಮಂಟಪಗಳಲ್ಲಿ 7 ಮಂಟಪಗಳು ಈ ಒಂದು ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾಗವಹಿಸ್ತಿದೆ. ಪೇಟೆ ಶ್ರೀರಾಮ ಮಂದಿರ, ಚೌಡೇಶ್ವರಿ ಹಾಗೂ ದಂಡಿನ ಮಾರಿಯಮ್ಮ ದೇವಾಲಯಗಳು ಕೆಲ ಸಮಸ್ಯೆಗಳಿಂದ ಈ ಒಂದು ಪಂದ್ಯಾಟದಲ್ಲಿ ಪಾಲ್ಗೊಳ್ಳುತ್ತಿಲ್ಲ. ಉಳಿದಂತೆ ಬಾಕಿ 7 ತಂಡಗಳು ಈ ಒಂದು ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾಗವಹಿಸಿದೆ. ಹಾಗೆ ಇದು 4 ಓವರ್ ಪಂದ್ಯಾಟ ಆಗಿರ್ತದೆ. ಶನಿವಾರ ಮತ್ತು ಭಾನುವಾರ. ಸ್ಥಳ ಪೊಲೀಸ್ ಗ್ರೌಂಡ್.
ಇದೇ ಮೊದಲ ಬಾರಿಗೆ ದಶಮಂಟಪಗಳಿಗೆ ಕ್ರಿಕೆಟ್ ಆಯೋಜಿಸಲಾಗಿದ್ದು, ಸತತ 3 ವರ್ಷ ಗೆದ್ದವರಿಗೆ ರೋಲಿಂಗ್ ಟ್ರೋಫಿ ಸ್ವಂತವಾಗಲಿದೆ ಎಂದು ಸಂಘದ ಪ್ರಧಾನ ಕಾರ್ಯದರ್ಶಿ ವಿಜಯ್ ಹೇಳಿದರು. ಉದ್ಘಾಟನಾ ಸಮಾರಂಭಕ್ಕೆ ಶಾಸಕ ಡಾಕ್ಟರ್ ಮಂತರ್ಗೌಡ, ಎಸ್ಪಿ ಕೆ ರಾಮರಾಜನ್, ಹಿರಿಯ ಪತ್ರಿಕೋದ್ಯಮಿ ಜಿ ರಾಜೇಂದ್ರ, ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ನಗರಸಭಾ ಮಾಜಿ ಸದಸ್ಯ ಕೆಎಂ ಗಣೇಶ್ ಮತ್ತಿತರರು ಪಾಲ್ಗೊಳ್ಳಲಿದ್ದಾರೆ ಎಂದು ವಿಜಯ್ ಹೇಳಿದರು.
50,000 ನಗದು ಬಹುಮಾನ ಮತ್ತು ಆಕರ್ಷಕ ಟ್ರೋಫಿಯನ್ನು ಇಟ್ಟಿದ್ದೇವೆ. ದ್ವಿತೀಯ ಬಹುಮಾನವಾಗಿ 25,000 ಹಾಗೂ ಆಕರ್ಷಕ ಟ್ರೋಫಿಯಾಗಿ ಇಟ್ಟಿದ್ದೇವೆ. ಹಾಗೆ ಈ ಒಂದು ಇತಿಹಾಸದಲ್ಲೇ ಯಾರೂ ಇಟ್ಟಿಲ್ಲ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ರೋಲಿಂಗ್ ಟ್ರೋಫಿನ ಪರಿಚಯಿಸ್ತಾ ಇದ್ದೀವಿ. ಯಾವ ತಂಡವು ಪ್ರತಿ ವರ್ಷ 3 ವರ್ಷನೂ ಕಂಟಿನ್ಯೂಸ್ ಯಾರು ಗೆಲ್ತಾರೆ ಅವರಿಗೆ ಆ ರೋಲಿಂಗ್ ಟ್ರೋಫಿ ಅವ್ರದ್ದಾಗುತ್ತೆ. ಹಾಗೆ ಈ ಒಂದು ಪಂದ್ಯಾಟದಲ್ಲಿ ಕೆಲವು ನಿಯಮಗಳಿದೆ.
9+2 ಆಟಗಾರರಿಗೆ ಮಾತ್ರ ಅವಕಾಶ. ಮತ್ತು ಆಡುವಂಥ ಆಟಗಾರರು ಮಡಿಕೇರಿ ತಾಲೂಕಿನವರು ಮಾತ್ರ ಆಡಲಿಕ್ಕೆ ಅವಕಾಶ ಇರುತ್ತೆ. ಇದಕ್ಕೆ ಮಡಿಕೇರಿ ತಾಲೂಕಿನವರು ಯಾರಿರ್ತಾರೆ ಅವ್ರಿಗೆ ಮಾತ್ರ ಅವಕಾಶ ಇರುತ್ತೆ ಆಡಲಿಕ್ಕೆ. ಹಾಗೆ ಅವರು ಆಟಗಾರರು ಅವರ ಆಧಾರ್ ಕಾರ್ಡ್ಗಳನ್ನ ನಮ್ಮ ಏನು ಜ್ಯೋತಿ ಯುವಕ ಸಂಘದ ಪದಾಧಿಕಾರಿಗಳಿಗೆ 2 ದಿನ ಮುಂಚಿತವಾಗಿ ಅವರ ಆಧಾರ್ ಕಾರ್ಡ್ಗಳನ್ನ ಕೊಟ್ಬಿಡ್ಬೇಕು. ಆಟಗಾರರು 7 ಮಂಟಪಗಳು ಸಹ ಅವರ ಆಧಾರ್ ಕಾರ್ಡ್ಗಳನ್ನ ಕೊಟ್ಬಿಡ್ಬೇಕು.
ಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷ ವಿಶ್ವನಾಥ್, ಕ್ರೀಡಾ ಸಂಚಾಲಕ ಯಶವಂತ್ ಮತ್ತು ಸಾಂಸ್ಕೃತಿಕ ಸಂಚಾಲಕ ತೇಜಸ್ ಹಾಜರಿದ್ದರು.